ಮನುಷ್ಯ ಬೇಕು ಬೇಕು ಅಂತ ತಪ್ಪು ಮಾಡಲ್ಲ. ಮಾತಾಡೋ ಬರದಲ್ಲಿ ಅಥವಾ ಆಡ ಆಟ ಆಡೋ ರಭಸದಲ್ಲಿ ಆ ಥರ ಮಾತುಗಳು, ಆ ಥರ ತಪ್ಪು ಆಗುತ್ತೆ. ತಪ್ಪು ಮಾಡಿದವರು ಮನುಷ್ಯನೇ ಇಲ್ಲ. ಮಧ್ಯ ಮಧ್ಯದಲ್ಲಿ ನಾನು ತಪ್ಪು ಮಾಡಿರ್ಬೋದು, ಅದನ್ನ ತಿದ್ಕೊಂಡು ಹೋಗಿದ್ದೀನಿ. ಅದಕ್ಕೆ ಸಾಕ್ಷಿನೇ ಕಿಚ್ಚನ ಚಪ್ಪಾಳೆ ಬಂದಿದೆ. ನಿಜವಾಗ್ಲೂ ನನಗೆ ಒಂದು ಖುಷಿ ಏನಂದ್ರೆ, ಅಣ್ಣ ತುಂಬಾ ಖುಷಿ ಆಯ್ತು ಅಣ್ಣ. ಹೋಗ್ಬೇಕಾದ್ರೆ ಕಿಚ್ಚನ ಚಪ್ಪಾಳೆ ಕೊಟ್ರಲ್ಲ, ಸಖತ್ ಖುಷಿ ಆಯ್ತು ಅಣ್ಣ. ಧ್ರುವಂತ ನನ್ನ ಮಗ ಇದ್ದಂಗೆ. ಅವರು ಆಟ ಆಡ್ಬೇಕಾದ್ರೆ ನನಗೆ ಚಿಕ್ಕ ಮಗು ರನ್ನಿಂಗ್ ರೇಸಲ್ಲಿ ಓಟ ಆಟ ಆಡೋ ತರ ನನಗೆ ಕಾಣಿಸ್ತಾ ಇತ್ತು. ಧ್ರುವಂತ್, ನಿನ್ನಿಂದ ನಾನು ಇಲ್ಲಿ ಏನ್ ಕೇಳ್ತೀನಿ ಅಂದ್ರೆ, ಜೈ ಮಹಾಕಾಲ್. ಬರ್ತೀನಿ.
Hello guys, welcome back to Vlogger Kannadiga YouTube channel. ನೋಡ್ತಾನೆ ಇದ್ದೀರಲ್ಲ ಗೈಸ್, ನಮ್ಮ gilli ಹಾವಳಿ ಇನ್ನೂ ಕೂಡ ಕಡಿಮೆನೇ ಆಗಿಲ್ಲ. ಹಾಗೆಯೇ ನಮ್ಮ ಸುದೀಪ್ ಸರ್ ಹೇಳಿದರು ನಿಮ್ಮ ಹಾವಳಿ ಯಾಕೋ ಲಾಸ್ಟ್ ವೀಕಲ್ಲಿ ತುಂಬಾ ಕಡಿಮೆ ಆಯಿತು ಅಂತ. ಬಟ್ ಕಡಿಮೆ ಆಗಿಲ್ಲ ಅನ್ನೋಕ್ಕೆ ಇದೇ ಸಾಕ್ಷಿ ಗೈಸ್. ಕಡಿಮೆ ಆಯಿತು ಅಂತ ಹೇಳ್ಬಿಟ್ಟು ಸುದೀಪ್ ಸರ್ ಒಂದು ಟಾಸ್ಕ್ನ ಕೊಡ್ತಿದ್ದಾರೆ. ಆ ಟಾಸ್ಕ್ ಏನಂತ ತಿಳ್ಕೊಳಕ್ಕಿಂತ ಮೊದಲು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಈ ಒಂದು ವಿಡಿಯೋ ಇಷ್ಟ ಆದರೆ. ಟಾಸ್ಕ್ ಏನಪ್ಪ ಅಂತಂದರೆ, ಯಾರ ಹೆಸರು ಹೇಳ್ತಾರೆ ಅವರು ಒಂದು ಎಲಿಮಿನೇಟ್ ಆದರೆ ಯಾವ ಥರ ಮಾತಾಡ್ತಾರೆ ಅಂತ ಒಂದು ಟಾಸ್ಕ್ನ ಕೊಟ್ಟರು ನಿನ್ನೆ ಎಪಿಸೋಡಿಂದು. ಅದಕ್ಕೆ gilli ಅವರು ಇಮಿಟೇಟ್ ಮಾಡ್ಬೇಕು ಅವ್ರನ್ನ. ಮೊದಲನೇದಾಗಿ ರಕ್ಷಿತಾ ಅವ್ರು ಕೊಟ್ಟರು. ರಕ್ಷಿತಾ ಅವ್ರಿಗೆ gilli ಅವ್ರು ಏನು ಹೇಳಿರಪ್ಪ ಅಂತಂದರೆ, ಜನರೇ ನೀವು ಇಲ್ಲಿವರೆಗೂ ನನ್ನನ್ನು ಕರ್ಕೊಬಂದಿದ್ದೀರ, ನಿಮಗೆ ಒಳ್ಳೇದಾಗಲಿ, that's like ಈ ಥರ ಎಲ್ಲ ಹಾಯ್ ಹೇಳಿ ಅವ್ರನ್ನ ಇಮಿಟೇಟ್ ಮಾಡಿದರು. ನೆಕ್ಸ್ಟ್ Ashwini ಅವ್ರನ್ನ ಕೊಟ್ಟಾಗ ಆ ಒಂದು ಕ್ಲಿಪ್ನ ತೆಗೆದು ಇಲ್ಲಿ ಹಾಕಿರೋದು ಗೈಸ್. ನಾನು Ashwini ಅವ್ರು ಕೊಟ್ಟಾಗ Ashwini ಅವರು ಯಾವ ಥರ ಮಾತಾಡ್ತಾರೆ ಅಂತ ನಮ್ಮ gilli ಅವರು ಇಲ್ಲಿ ಸಖತ್ತಾಗಿ ಹೇಳ್ಕೊಟ್ಟಿದ್ದಾರೆ. ಆಟ ಆಡೋ ರಭಸದಲ್ಲಿ, ಮಾತಾಡೋ ಭರದಲ್ಲಿ ಆ ಮನುಷ್ಯ ಬೇಕು ಬೇಕು ಅಂತ ತಪ್ಪು ಮಾಡಲ್ಲಣ್ಣ. ಅಣ್ಣ ಆದರೂ ಅಣ್ಣ ಅದೇ ಸುದೀಪ್ ಸರ್ ಕಾಲಿಗೆ ಬಿದ್ದಿರಲ್ಲ ಮೊದಲಾಗಿ ಒಂಥರ ಆ ಥರ ಬೀಳೋದು ಆಗಿರ್ಬೋದು, ಜನಗಳಿಗೆ ನಮಸ್ಕಾರ ಮಾಡೋದಾಗಿರ್ಬೋದು. ಮತ್ತು ಧ್ರುವಂತ್ ಅವ್ರಿಗೆ ಹೇಳಿದ್ರಲ್ಲ, ನೀನು ನನ್ನ ಮಗನ ಥರ, ಮತ್ತು ನೀವೊಂದು ಆಟ ಆಡಬೇಕಾದ್ರೆ ನಮ್ಮ ಮಗನ ಥರ ಕಾಣಿಸ್ಬಿಟ್ಟೆ, ನನ್ನ ಮಗು ರನ್ನಿಂಗ್ ರೇಸ್ ಓಡಿಸ್ಕೊ ಬಂದಂಗಿತ್ತು ಅಂತ ಹೇಳಿದ್ದನ್ನು ಅದನ್ನು ಕೂಡ ನಮ್ಮ gilli ಅವರು ತಗೊಂಡಿದ್ದಾರೆ ಗೈಸ್. ಎಂಥ ಒಂದು ಇಮಿಟೇಷನ್ ಅಂದರೆ ಮಸ್ತಾಗಿ ಮಾಡಿದ್ರು. ಹಾಗೆಯೇ ನೆಕ್ಸ್ಟ್ ಇನ್ನು ಯಾರ್ಯಾರ್ದು ಕೊಟ್ಟರು ಅಂತ ಗೊತ್ತಿಲ್ಲ. ಹಾಗೆ ಬಟ್ ಇವರಿಬ್ಬರದ್ದು ಅಂತ ನಾನು ನೋಡಿದೆ ಗೈಸ್. ಹಾಗೆಯೇ ಗೈಸ್, ನಮ್ಮ ಒಂದು gilli ಅವ್ರಿಗೆ ಇನ್ನೂ ಸ್ಟಾಮಿನ ಕಡಿಮೆ ಆಗಿಲ್ಲ ಅನ್ನೋರು ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋ ಹೇಗಿತ್ತು ಅನ್ನೋರು ಕೂಡ ಕಮೆಂಟ್ ಮಾಡಿ ಗೈಸ್. ಆಮೇಲೆ ನಮ್ಮ ಒಂದು ಚಾನಲ್ನಲ್ಲಿ ಸಬ್ಸ್ಕ್ರೈಬರ್ಸು ಹೆವಿ ಕಡಿಮೆ ಇದ್ದಾರೆ ಗೈಸ್. ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ನ ಮುಟ್ಟಿಸ್ಕೊಡಿ ಅಂತ ಕೇಳ್ತಾ thank you guys. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹ, ಒಳ್ಳೆ ಪ್ರೀತಿ ಪ್ರೋತ್ಸಾಹನ ತೋರಿಸ್ತಾ ಇದ್ದೀರಾ. ಆ ಪ್ರೀತಿ ಪ್ರೋತ್ಸಾಹ ಎಲ್ಲ ಹಿಂಗೆ ಇರಲಿ ಗೈಸ್ ಅಂತ ಹೇಳ್ತಾ ನಮ್ಮ gilli ಅವರು ಈ ವಾರ ಸೇಫ್ ಆಗಿದ್ದಾರೆ. ಹಾಗೆಯೇ ಮಿಡ್ ವೀಕ್ ಎವಿಕ್ಷನ್ ಇದೆ ಈ ವಾರ. ಮಿಡ್ ವೀಕ್ ಎವಿಕ್ಷನ್ ಅಂದರೆ ಮೋಸ್ಟ್ ಪ್ರಾಬಬ್ಲಿ ಬುಧವಾರ ಅಥವಾ ಗುರುವಾರ. ವೋಟಿಂಗ್ ಲೈನ್ ಕೂಡ ಓಪನ್ ಆಗಿದೆ. ಎಲ್ಲರೂ ಕೂಡ ನಮ್ಮ gilli ಗಿಲ್ಲಿಗೆ ನೈಂಟಿ ನೈನ್ ವೋಟ್ಸ್ಗಳನ್ನ ಮಾಡಿ ಅಂತ ಹೇಳ್ತಾ, gilli ಫ್ಯಾನ್ಸು ಯಾರನ್ನೂ ಕೂಡ ವೋಟಿಂಗ್ಸ್ನ ಶೇರ್ ಮಾಡೋಕ್ಕೆ ಹೋಗಬೇಡಿ. ಬೇರೆಯವರು ಹೋದರೆ ಹೋಗ್ತಾರೆ, ಅದು ತೊಂದರೆ ಇಲ್ಲ. ಬೇಕಾದರೆ ವೋಟಿಂಗ್ನ ಆ ಥರ ನೀವು ಶೇರ್ ಮಾಡಬೇಕು ಅಂತಲೇ ಇದ್ದರೆ gilli ಅಪ್ಪಟ ದೋಸ್ತಾಗಿರುವ ನಮ್ಮ ರಘು ಸರ್ಗೆ ಒಂದು ಹತ್ತು ಓಟನ್ನು ಶೇರ್ ಮಾಡ್ಬೋದು. ಅದ್ರ ಮೇಲೆ ಒಂದನ್ನು ಶೇರ್ ಮಾಡಿಕೊಡಿ, ಒಂಬತ್ತು ಅಥವಾ ಹತ್ತು ಅಷ್ಟು ಮಾತ್ರ ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮ gilli ಫ್ಯಾನ್ಸ್ಗಳಿಗೆಲ್ಲ ನಮಸ್ಕಾರಗಳು. ಹಾಗೆಯೇ ಬಿಗ್ ಬಾಸ್ ಅಭಿಮಾನಿಗಳಿಗೆಲ್ಲ ನಮಸ್ಕಾರಗಳು, Ashwini ಅಭಿಮಾನಿಗಳಿಗೆ ನಮಸ್ಕಾರಗಳು. ಎಲ್ಲರಿಗೂ ಕೂಡ ಇಲ್ಲಿಯವರೆಗೂ ಎಷ್ಟು ಹಾಂ ಹಾಂ ಎಂಟು ಏಳು ಜನ ಏನು ಕಂಟೆಸ್ಟೆಂಟ್ ಬಂದಿದ್ದಾರೆ ಫೈನಲ್ಗೆ, ಎಲ್ಲರೂ ಕೂಡ ಡಿಸರ್ವ್ ಇರೋರೇ ಬಂದಿರೋದು. ಬಟ್ ನನ್ನ ಪ್ರಕಾರ ಒಬ್ಬರು ಮಾತ್ರ ಅಲ್ಲ. Thank you guys, next ವಿಡಿಯೋದಲ್ಲಿ ಸಿಗ್ತೀನಿ.